ಹಣಕಾಸಲ್ಲಿ ಸ್ವಲ್ಪ ತುಂಬಾ ಪ್ರಾಬ್ಲಮ್ ಇತ್ತು.
ಹಾ ಹಾ.
ಇವಾಗ ಸ್ವಲ್ಪ ಈಗ ಒಂದ್ ಸ್ವಲ್ಪ ಪರವಾಗಿಲ್ಲ. ಬೇರೆ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೂ ಒಳ್ಳೊಳ್ಳೆ ಟಿಪ್ಸ್ ಗಳು ಕೊಡ್ತಾರೆ, ಈ ತರ ಮಾಡಿ ಅಂತ ಹೇಳ್ಕೊಡ್ತಾರೆ. ನಾವು ದೇವಸ್ಥಾನಕ್ಕೆ ಬಂದ್ಮೇಲೆ ಒಂದ್ ಸ್ವಲ್ಪ ಒಳ್ಳೇದಾಗಿದೆ. ನೀವು ಬಂದ್ ಪೂಜೆ ಮಾಡಿಸ್ಕೊ.
ಅಂದ್ರೆ ನಂಬ್ಕೊಂಡ್ ಬರ್ಬೋದಾ ಜನಗಳು?
ಹಾ, ಬರ್ಬೋದು. ಒಳ್ಳೇದ್ ಒಳ್ಳೇದಾಗಿದೆ, ಓಪನ್ ಆಗಿ ಎಲ್ಲ.
ನಿಮ್ ಒಳ್ಳೇದಾಗಿದೆ. ಓಕೆ ಮಾ, thank you.
మంచి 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 స్వ శివకుమార్ ధైర్య ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಅಷ್ಟೈಶ್ವರ್ಯ ಪುಣ್ಯಶ್ರವಣం దేవకి ముక్తి తూర్పున ఎముడు పుట్టే ఎముడలో పర్వతం పుట్టే పర్వతంలో కొండలు పుట్టే నాగిదు పుట్టే నాగిని కలిస్తే ఏమి దిగిలేదు అంటే మున్నూట ముప్పై కోటి పాదాన్ని దిగించు. ఓం నమ భగవతి కపిల సున్నిధిని పూదిని ఏ ఏ బాలకు మంచి మంచి మంచి.
ನಮಸ್ತೆ karnataka, ನಾನ್ ನಿಮ್ಮ Bombat Kannadiga. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂತ ನಾನು ತಿಳ್ಕೊಂತಾ ಇದೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಾನು ಇವತ್ತಿಲ್ಲಿ ಕರ್ಕೊಂಡ್ ಬಂದಿದ್ದೀನಿ ಅಂದ್ರೆ Channapatna ತಾಲೂಕು, ರಾಮನಗರ ಜಿಲ್ಲೆ, ಜಗಳಾಪುರ ಕರ್ಕೊಂಡ್ ಬಂದಿದ್ದೀನಿ. ನಿಮ್ಗೆ ಆಕ್ಚುಲಿ ಈ ವಿಡಿಯೋ ನಿಮ್ಗೆ ಎಲ್ಲೂ ಸಿಗಲ್ಲ, ಯೂಟ್ಯೂಬ್ ಅಲ್ಲಿ ಸಿಗಲ್ಲ. ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ನಿಮ್ಮ Bombat Kannadiga ನಿಮ್ಗೆಲ್ಲ ಪರಿಚಯ ಮಾಡಿಸ್ಕೊಡ್ತಾ ಇರೋ ದೇವಸ್ಥಾನ. ಇಲ್ಲಿ ನಿಮ್ಗೆ ಏನೇ ಕಷ್ಟ ಇರ್ಲಿ, ಮಕ್ಳಾಗ್ತಾ ಇಲ್ವಾ ಇಲ್ವಾ ಇಲ್ಲ ದುಡ್ಡು ಕಾಸು ಬರ್ತಾ ಇಲ್ವಾ, ಹಣದ ಸಮಸ್ಯೆ ಇದೆಯಾ, ನಿಮ್ ಮಕ್ಳು ಓದ್ತಾ ಇಲ್ವಾ, ಇಲ್ಲಿ ಬನ್ನಿ. ಎಲ್ಲೆಲ್ಲೋ ಹೋಗಿರ್ತೀರಾ, ದುಡ್ಡು ಖರ್ಚು ಮಾಡಿರ್ತೀರಾ, ಲಕ್ಷಾಂಗಟ್ಟಲೆ ಖರ್ಚು ಮಾಡ್ತಾ ಇದೀರಾ, ಸಾವಿರಾಂಗಟ್ಟಲೆ ಕೇಳ್ತಾರೆ ಅಲ್ಲಿ. ಇಲ್ಲಿ ನಿಮ್ಗೆ ಒಂದ್ ರೂಪಾಯಿ ಇಸ್ಕೊಂಡಿರಾ, ನಿಮ್ಗೆ ಕಷ್ಟಗಳ ಪರಿಹಾರ ಆದ್ಮೇಲೆ ಆದ್ಮೇಲೆ ನಿಮ್ಗೆ ನಿಮ್ಗೆ ಇಚ್ಛೆ ಇದ್ದಷ್ಟು ಬಂದ್ ದುಡ್ಡು ಕೊಡ್ಬೋದು ನೀವು, ನಿಮ್ ಇಷ್ಟ ಅದು. ಬನ್ನಿ, ನಿಮ್ಗೆ ಈ ವಿಶೇಷವಾದ ದೇವಸ್ಥಾನ ನಾನ್ ನಿಮ್ಮ Bombat Kannadiga ಇವತ್ ಪರಿಚಯ ಮಾಡಿಸ್ಕೊಳ್ತಾ ಇದೀನಿ. ಬನ್ನಿ ಸ್ನೇಹಿತರೆ. ಸರಿ, ನಾನು ನಿಮ್ಗೆ ತೋರಿಸ್ತಾ ಇರೋದು ಇವತ್ತು ಬ- Abhaya Anjaneya Swamy ದೇವಸ್ಥಾನ. ಇದು ಸುಮಾರು ಎರಡ್ ಸಾವಿರದ ಐನೂರು ವರ್ಷಗಳ ಹಿಂದೆ ವ್ಯಾಸರಾಯ ಕಾಲದಲ್ಲಿ ನಿರ್ಮಿಸಲ್ಪಟ್ಟ ದೇವಸ್ಥಾನ. ಈ ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಇದೆ. ಇಲ್ಲಿ ಇರುವ Abhaya Anjaneya Swamy ಆ, ಸಾಕ್ಷಾತ್ತು ಅಮರ ಶಿಲ್ಪಿ ಜಕ್ಕಣ್ಣನವರೇ ಕೆತ್ತಿದಂತಹ ವಿಗ್ರಹ ಇದು. ಬನ್ನಿ, ನಿಮ್ಗೆ ಆ ದೇವರ ದರ್ಶನ ಮಾಡಿಸ್ಕೊಡ್ತೀನಿ. ನಿಮ್ಗೂನು ಒಳ್ಳೇದಾಗ್ಲಿ, ನಮ್ಮ Bombat Kannadiga ಯೂಟ್ಯೂಬ್ ಚಾನಲ್ಗೂ ಒಳ್ಳೇದಾಗ್ಲಿ. ಇದು ಯೂಟ್ಯೂಬ್ ಅಲ್ಲೇ ನಮ್ ಫಸ್ಟ್ ವಿಡಿಯೋ ನಮ್ದೇನೆ.
అంజని పుత్ర పవన సుత నామ శంకర సువన కేసరి నందన రామదూత తులిత బలధామ మహావీర విక్రమ హనుమా. రామ బంటువై వెలిగిన దేవా అమ్మ చెరువులో.
ప్రసన్నాంజనాయం ప్రభా దివ్యనం ప్రకీర్తి ప్రదాయం ప్రశస్తా ప్రకాయం భజే వాయుపుత్రం భజే బాలగాత్రం భజే పవిత్రం భజే రుద్రరూపం భజే సూర్యమిత్రం భజే. కీర్తనం చేసి నీ రూప వర్ణించి నీ కీర్తనం చేసి నీ పాద పద్మిలం గోలించి నీ నింద దండకం హనుమనంజనం సోను వాయుపుత్రో మహాబలం రామేష్టం పలువనసుతం పుణ్యాకృత విక్రమం ఉదతి క్రమేణం చేవ సీతాశోక నివారణం లక్ష్మణ ప్రాణదాతా చ దర్పం.
ವ್ಯಾಸರಾಯ ಕಾಲದ ದೇವಸ್ಥಾನ. ವ್ಯಾಸರಾಯ ಕಾಲದಿಂದ ಪೂಜೆ ಮಾಡ್ಕೊಂಡ್ ಬರುವಾಗ ಜಮೀನಿನಲ್ಲಿ ಬಲ ಉಳುವಾಗ ನಿಧಿ ಸಿಕ್ತು. ನಿಧಿ ಸಿಕ್ಕಿದ ಕಾರಣ ಅಮರಶಿಲ್ಪಿ ಜಕಣಾಚಾರ್ಯ ಕರೆಸಿ ಪ್ರತಿಷ್ಠಾಪನೆ ಮಾಡಿ ಮುಂದುವರ್ಸ್ಕೊಂಡ್ ಬಂದು ಅಲ್ಲಿಂದ ನಾವು ಐದು ತಲೆಮಾರಿಂದ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆ ಪೂಜೆ ಮಾಡ್ಕೊಂಡು ಬಂದ್ಮೇಲೆ ಇಲ್ಲಿ ಕಾರ್ಯಕಲ್ಪಗಳು ಮತ್ತೆ ಲಗ್ನಗಳು, ಸಂತಾನ ಫಲ ಇಲ್ಲ ಅಂದವರಿಗೆ ಪ್ರದಕ್ಷಿಣೆ ಮಾಡಿ ಹರಕೆ ಹೊತ್ಕೊಂಡು ಸಂಕಲ್ಪ ಮಾಡ್ಕೊಂಡು ಮಾಡಿದವ್ರಿಗೆ ಎಲ್ಲ ಪ್ರತಿಫಲ ಸಿಕ್ಕೈತೆ. ಪ್ರತಿಯೊಬ್ಬರು ಇವಾಗ ಬರ್ತಾ ಇದ್ದಾರೆ. ಹುಬ್ಳಿ, ಧಾರವಾಡ, ಗುಲ್ಬರ್ಗದಿಂದ ಪೂಜೆ ಪುನಸ್ಕಾರ, ಅವ್ರ ಹರಕೆ ಹೊತ್ತಿರೋದು ಏಲಕ್ಕಿ ಕೈದಾರ, ಉದ್ನೋಡೆ ಹಾರ, ವೀಳ್ಯದೆಲೆ ಹಾರ ಇದು ಮಾಡ್ಕೊಂಡಿದ್ದಾರೆ. ಸಂತಾನ ಫಲ ಇಲ್ಲ ಅಂದವ್ರಿಗೆ ಅಶ್ವತ್ಥಕಟ್ಟೆ ಪ್ರದಕ್ಷಿಣೆ ಮಾಡ್ತಾರೆ. ಲಗ್ನ ಇಲ್ಲ ಅಂದವ್ರಿಗೆ ಕದಳಿ ವಿವಾಹ, ಅರ್ಕ ವಿವಾಹ, ಕುಂಭ ವಿವಾಹ ಮಾಡ್ತಾ ಇದ್ದೀವಿ ಈ ಆಂಜನೇಯನ ಮುಖಾಂತರ. ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ಈಗ ನಾವು ಇದುವರೆಗೂ ಇಷ್ಟು ಮಾಡಿದ್ದೀವಿ. ಮುಂದೆ ನನ್ನ ಮಗ, ನನ್ನ ಮಕ್ಕಳು, ಮೊಮ್ಮಕ್ಕಳ ತಲೆಗೆ ಮುಂದುವರ್ಕೊಂಡು ಹೋಗ್ತಾ ಇರ್ಬೇಕು. ಆಂಜನಾಯಂ ಪ್ರಸನ್ನಾಂಜನಾಯಂ ಪ್ರಭಾದಿವ್ಯನಂ ಪ್ರಕೀರ್ತಿ ಪ್ರದಾಯಂ ಪ್ರಶಸ್ತ ಪ್ರಕಾಯಂ ಭಜೆ ವಾಯುಪುತ್ರಂ ಭಜೆ ಬಾಲಗಾತ್ರಂ ಭಜೆ ಪವಿತ್ರಂ ಭಜೆ ರುದ್ರರೂಪಂ ಭಜೆ ಸೂರ್ಯಮಿತ್ರಂ ಭಜೆ ಬ್ರಹ್ಮ ತೇಜಂ ಪಟಂ ಚುನಂ నీ నామ సంకీర్తనం చేసి నీ రూప వర్ణించి నీ కీర్తనం చేసి నీ పాద పద్మిలం గోలించి నీ మింద దండకం హనుమనంజనం సోను వాయుపుత్ర మహాబలం రామేష్టం ఫల్గుణ సుఖం పింగాక్షుమిత విక్రమ్ ఉదది క్రమేణం చేవ సీతాశోక నివారణం లక్ష్మణ ప్రాణదాతాచ దర్పం ఆంజనాయాయ మంగళం మంగళం కౌశలేంద్రాయ మహనీయ గుణాత్మనే చక్రవర్తి తనుజాయ సార్వభౌమాయ మంగళం నిత్యాయ నిలవద్యాయ సత్యానంద చిదాత్మనే అఖిలాండు కోటి బ్రహ్మాండ నాయక Abhaya Anjaneya Swamy దేవతోభ్యో నమః. నానావిధ పరిమళ పత్ర పుష్పం సమర్పయామి.
నాం త్వ గణపతిగం అవామాయే కవి కవినాం ప్రవస్త వస్త్రం జ్యేష్ఠరాజ భ్రమణ భ్రమణస్పత అన్నో శృణ్మన్నం శిబి సాధనం ఏకదంతః విద్మహే వక్రతుండాయ ధీమహి తన్నో దంతి ప్రచోదయత్. ತ್ವಾಮಾಸ್ಮಿನ್ కార్యనిర్యోగ్యం ప్రమాణం హరిసతాం హనుమాన్ యత్నమాస్తాయ దుఃఖ కురుభవ ಸ್ವಾಹ. ಆ Abhaya Anjaneya Swamy ಸನ್ನಿಧಿಗೆ ಸಂತಾನ ಫಲ, ವ್ಯಾಪಾರದಲ್ಲಿ ನಷ್ಟ, ಲಗ್ನ ಆಗದೆ ಇದ್ದರೆ ಈ ಸನ್ನಿಧಿಗೆ ಬಂದು ಹರಕೆ ಹೊತ್ಕೊಂಡು ಹೋದ್ರೆ ಲಗ್ನಗಳು ಆಗುತ್ತವೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತದೆ. ನಾವು ಅದಕ್ಕೆಲ್ಲ ಕಾರ್ಯಕಲಾಪಗಳಿಗೆ ನಾವು ಸ್ಪಂದಿಸಿ ಪೂಜೆ ಪುನಸ್ಕಾರ ಮಾಡಿಕೊಡ್ತೀವಿ. ಆದ ನಂತರ ನೀವು ಏನಾದರೂ Abhaya Anjaneya Swamy ಸನ್ನಿಧಿಗೆ ನೀವು ಕಾಣಿಕೆಯನ್ನು ಒಪ್ಪಿಸಬಹುದು.
ಸ್ವಾಮಿಗಳೇ, ವಾಮಾಚಾರ ಏನಾದ್ರು ಆಗಿದ್ರೆ?
ಅದಕ್ಕೆ ಗಣಪತಿ ಹೋಮ ಮಾಡ್ತೇವೆ.
ಹಾ ಹಾ ತಡೆ ಹೊಡಿತೀರಾ ಇಲ್ಲಿ? ನಾನು ನೋಡಿದ್ದೀನಿ.
ಅದು ದಾಟು ಯಾರಾದ್ರೂ ದಾಟ ಆಗಿದ್ರೆ, ಕಾಲು ಕೈ ಚಳುಕಿದ್ರೆ ಅದು ತಡೆ ಹೊಡಿತೇವೆ.
ಹಾ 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 ಹಾ
ತಡೆ ಹೊಡೆದ ತಕ್ಷಣ ಅದಕ್ಕೊಂದು ಮಂತ್ರ ಐತೆ. ಮಂತ್ರ ಹೇಳ್ಕೊಂಡು ತೋರ್ಪು ನಮ್ ಯಮಡು ಪುಟ್ಟೆ ಯಮಡలో ಪರ್ವತಂ ಪುಟ್ಟೆ ಪರ್ವತಂలో ಕೊಂಡಲ್ ಪುಟ್ಟೆ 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 ನಾಗೇಂದ್ರ ಪುಟ್ಟೆ ನಾಗೇಂದ್ರ ಕರಿಸ್ತಿ ಏಮಿ ದಿಗ್ತೆ ದಿಗನಿ ದಿಗಣಪತಿ ಮುನ್ನೂಟ್ ಮುಪ್ಪೈ ಕೋಟಿ ನೀ ಪಾದಾಣಿ ದಿಗು.
ಹಾ ಹಾ
ಈ ಮಂತ್ರ ಹೇಳ್ಬಿಟ್ಟು ತಡೆ ಹೊಡೆದ್ರೆ ಅವ್ರಿಗೆ ಅಲ್ಲಿಗೆ ಪರಿಹಾರ ಆಗುತ್ತೆ.
ಹಂಡ್ರೆಡ್ ಹಣಕಾಸಿನ ಸಮಸ್ಯೆ ಏನಾದ್ರು ಇದ್ರೆ
ಅದಕ್ಕೆ ಪರಿಹಾರ ಉಂಟು. ಈ ಸನ್ನಿಧಿಗೆ ಬಂದು ಅವ್ರು ಸಂಕಲ್ಪ ಮಾಡ್ಕೊಂಡು ಪ್ರದಕ್ಷಿಣೆ ಮಾಡಿ ನೂರ ಎಂಟು ಏಲಕ್ಕಿ, ನೂರ ಎಂಟು ಲವಂಗ, ಬಟ್ಲಡಿಕೆ ನೂರ ಎಂಟು ಉದ್ನೊಡೆ ಹಾರ ಹಾಕಿಸ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡು ಹೋಗೋದು.
ಹ್ಮ್
ಅವ್ರಿಗೆ ಒಳ್ಳೇದಾದ ನಂತರ ಅದನ್ನು ತಂದು ಕಾಣಿಕೆನೂ ಕೊಡ್ಬೋದು, ಆ ಏಲಕ್ಕಿ ಕೈನ ಹಾರ, ಉದ್ನೊಡೆ ಹಾರ ಹಾಕ್ಸ್ಬೋದು.
ಹಾಕ್ಸ್ಬೋದು. ಇನ್ನ ಆಂಜನೇಯ ಸ್ವಾಮಿ ಆಚೆಗಡೆ ಇದ್ದಾರಲ್ಲ, ಅವ್ರ ಎಲೆಗಳೆಲ್ಲ ಹಾಕಿದ್ರು ಹಾರ, ಅದು ಏನು ವಿಶೇಷತೆಗಳಲ್ಲಿ?
ಅದು ಅವರಿಗೆ ಸಂಕಲ್ಪ ಮಾಡ್ಕೊಂಡು ಲಗ್ನ ಆಗದೆ ಇದ್ರೆ ಲಗ್ನ ಆಗಿ ಕಿತ್ತೋಗಿರ್ತದೆ.
ಹಾ ಹಾ
ಆ ವಿಳ್ಯದೆಲೆಯಲ್ಲಿ ಶ್ರೀರಾಮ್ ಜಯರಾಮ್ ಅಂತ ಬರೆದು ನೂರ ಎಂಟು ವಿಳ್ಯದೆಲೆ ಅಭಯ ಆಂಜನೇಯ ಸ್ವಾಮಿಗೆ ಅದು ಅರ್ಪಿಸಿದ್ರೆ ಅವ್ರಿಗೆ ಕೆಲಸ ಕಾರ್ಯ ಆಗುತ್ತೆ.
ಹಾ ಎಷ್ಟು ವಾರ
ಮೂರು ವಾರ, ಐದು ವಾರ, ಒಂಬತ್ತು ವಾರ.
ಅದರಲ್ಲಿ ಕಂಪ್ಲೀಟ್ ಆಗುತ್ತೆ ಅವರು?
ಹೌದು,
ಅಂದ್ರೆ ನೀವೇನ್ ಹೇಳ್ತೀರಾ ಜನಗಳಿಗೆ, ಅವ್ರು ನಂಬ್ಕೊಂಡು ಬರ್ಬೋದಾ ಅಪ್ಪನ?
ನಾವು ನೆಮ್ಕೊಂಡು ಬಂದು ಒಳ್ಳೇದಾದ ನಂತರ ಅವ್ರು ಏನು ಒಪ್ಪಿರ್ತಾರೋ ಅಭಯ ಆಂಜನೇಯ ಸ್ವಾಮಿಗೆ ಅದು ಒಪ್ಪಿಸ್ಬೋದು ಅವರು.
ಹಾ ಹಾ ಅದೇ ಹೇಳ್ತಾ ಇರೋದು, ಅವ್ರು ನಂಬ್ಕೊಂಡು ಬಂದ್ರೆ ಎಲ್ಲಾ ಕೆಲಸ ಸಕ್ಸಸ್ ಆಗುತ್ತಾ?
ಆಗುತ್ತೆ,
ನೀವೇನ್ ಹೇಳ್ತೀರಾ, ಸಕ್ಸಸ್ ಆಗುತ್ತಾ?
ಹಾಗೇ ಆಗುತ್ತೆ, ನೂರಕ್ಕೆ ನೂರು.
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ನೂರ್ ಮೂರ್ ಪರ್ಸೆಂಟ್ ಆಗುತ್ತೆ.
ಗುರುಗಳೇ, ನಮ್ಮ ಮನೆಯಲ್ಲಿ ಇವಾಗ ಒಂದು ಏನಾಗಿದೆ, ಕಳ್ತನ ಆಗಿದೆ. ನಿಮ್ಮ ಹತ್ರ ಆ ಭಕ್ತಾದಿಗಳು ನಿಮ್ಮ ಹತ್ರ ಬರ್ತಾರೆ, ನೀವು ಅವ್ರಿಗೆ ಯಾವ ತರ ಅವ್ರಿಗೆ ತಿಳಿಸ್ತಿ, ಹೆಂಗ್ ಹೆಂಗ್ ಪರಿಹಾರ ಕೊಡ್ತೀರಾ?
ಈಗ ಅವ್ರಿಗೆ ಅನುಮಾನ ಏನಾರ ಇದ್ರೆ ಇಂಥವ್ರು ಎತ್ಕೊಂಡಿದ್ದಾರೆ ಅಂತ ಅನುಮಾನ ಇರುತ್ತೆ. ಅವ್ರು ಕೂತ್ಕೊಂಡು ಇಲ್ಲಿ ಬಂದು ಕಾವಡೆ ಬಿಡ್ತಾರೆ. ಒಂದು ಮೂರು ಐದು ಬಂದ್ರೆ ಹಾ ನಿಜ ಅಂತ ಅವ್ರು ತಿಳ್ಕೊತಾರೆ,
ಹ್ಮ್.
ಅಂದ್ರೆ ಅವ್ರಿಗೆ ಕವಡೆ ಶಾಸ್ತ್ರದ ಮುಖಾಂತರ ಅವ್ರಿಗೆ ಪರಿಹಾರ ಕೊಡ್ತೀರಾ?
ಪರಿಹಾರ ಕೊಡ್ತೀವಿ.
ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ. ರಾಮ ಬಂಟು ವೈ ಬೆಳಗಿನ ದೇವ.